ಪರಿಸರ ರಾಯಭಾರಿ ಸಾಲುಮರದ ತಿಮ್ಮಕ್ಕ ನೆಟ್ಟಿದ್ದ ಗಿಡಗಳ ಧ್ವಂಸ ಆರೋಪ. Hassan ಜಿಲ್ಲೆ ಬೇಲೂರು ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ನೆಟ್ಟಿದ್ದ ಗಿಡಗಳ ನಾಶ ಮಾಡಿದ ಆರೋಪ. ಚಿಕ್ಕಮಗಳೂರು ರಸ್ತೆಯ ತಹಸೀಲ್ದಾರ್ ಕಚೇರಿ ಹಿಂಭಾಗ ಹಲವು ವರ್ಷಗಳ ಹಿಂದೆ ಗಿಡ ನೆಟ್ಟಿದ್ದ ತಿಮ್ಮಕ್ಕ ಗಿಡಗಳು ಬೆಳೆದಿರೋ ಸಂದರ್ಭದಲ್ಲಿ ಗಿಡಗಳನ್ನು ನಾಶ ಮಾಡಲಾಗಿದೆ ಎಂದು ಆಕ್ರೋಶ. ಸ್ಥಳಕ್ಕೆ ಭೇಟಿ ನೀಡಿ ಸಾಲುಮರದ ತಿಮ್ಮಕ್ಕ ಪುತ್ರ ಉಮೇಶ್ ಆಕ್ರೋಶ. ಚೆನ್ನಾಗಿ ಬೆಳೆದಿದ್ದ ಗಿಡಗಳನ್ನು ವಿನಾಕಾರಣ ನಾಶ ಮಾಡಲಾಗಿದೆ. ಅಧಿಕಾರಿಗಳನ್ನ ಕೇಳಿದ್ರೆ ಉಡಾಫೆ ಉತ್ತರ ನೀಡುತ್ತಿದ್ದಾರೆ ಎಂದು ಕಿಡಿ. ಆವರಣ ಸ್ವಚ್ಛತೆ ಹೆಸರಿನಲ್ಲಿ ಗಿಡ ಮರಗಳ ನಾಶ ಎಂದು ಅಸಮಾಧಾನ ಹೊರಹಾಕಿದ ಉಮೇಶ್. ಸಾಲುಮರದ ತಿಮ್ಮಕ್ಕ ಫೌಂಡೇಶನ್ ಅಧ್ಯಕ್ಷರಾಗಿರೋ ಉಮೇಶ್ ಗಿಡ ಮರ ನಾಶ ಮಾಡಿದವರ ವಿರುದ್ಧ ಕ್ರಮಕ್ಕೆ ಒತ್ತಾಯ.
ದೊಡ್ಡ ಮರ ಆ ಕಡೆ ಹೋಗಿರೋದು ನೋಡಿ. ಇಂಥ ಗಿಡ ಇವು ಯಾರಿಗೇನು ಮಾಡಿದ್ವಪ್ಪ? ಏನು ಕೆಳಗಿದ್ವಾ? ಕೆಳಗಿದ್ದು ಗುಜ್ಜೋಗಿದಾವೆ ನೋಡಿ, ಅಲ್ಲೆಲ್ಲ ಕೊಚ್ಚಾಕಿದಾರೆ ನೋಡಿ, ಏನು ಬಿಟ್ಟಿಲ್ಲ. ಅಜ್ಜಿಯವ್ರು ಬರ್ತಾರೆ ನಾಳೆ. ನೋಡಿ ನೋಡಿ, ಇದೆ ಬೇರೆ ಎಷ್ಟು ಉದ್ದ ಐತೆ, ಗಿಡ ಎಷ್ಟೈತೆ ನೋಡಿ. ಹಾಂ, ಇವೆಲ್ಲ ಒಂದಿನದ ಗಿಡನ, ಒಂದು ವರ್ಷದ ಗಿಡನ ಇವು? ಒಂದು ವರ್ಷಕ್ಕೆ ಇಷ್ಟು ದೊಡ್ಡದು ಬೆಳ್ಸೋಕ್ಕಾಗುತ್ತಾ? ಬೇರು ನೋಡಿ ಹೇಳಿ ಅದ್ರ ವಯಸ್ಸು. ಹಾಂ
ಒಂದು ನಿಮಿಷ, ಈಗ ಏನು ಹೇಳಿದ್ರು ಹಂಗೆ ಇನ್ನೊಂದ್ಸತಿ
ನೋಡಿ, ಬೇರ್ ನೋಡಿ. ಇದು ಒಂದು ವರ್ಷದ ಗಿಡನೇ ಇದು. ಒಂದು ವರ್ಷಕ್ಕೆ ಇಷ್ಟು ದಪ್ಪ ಬೆಳ್ಸೋಕ್ಕಾಗುತ್ತಾ? ಎಷ್ಟು ವರ್ಷದ ಗಿಡ ಇದನ್ನ? ಇವೆಲ್ಲ ಮಾಡಿಬಿಟ್ಟು ಏನು ಹಾಗೇ ಇಲ್ಲ ನಂಗೆಲ್ಲ ಎಲ್ಲ ದೋಚ್ಬಿಟ್ಟಿದಾರಲ್ಲ ನೋಡಿ. ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಪಾಪ ಇಲ್ಲಿ ಎಳೆಯಪ್ಪ ಇದನ್ನ, ಈ ಕೊನೆ ಎಳೆಯ ಇದನ್ನ ನೋಡಿ, ಹಿಂಗೆ ನೋಡಿ. ಆಗಲ್ಲ ದೊಡ್ಡದು ನೋಡಿ. ಎತ್ತ ಹಂಗೆ ಒಂದ್ಸರಿ ಎತ್ತು.
ಇಲ್ಲ ಇಲ್ಲ, ಅಡಿಲ್ ಸಿಗಾಕಡೆ.
ಎತ್ತು, ಎತ್ತಕ್ಕೆ ಹೋಗಲ್ವಾ ನೋಡಿ ಹಂಗೆ. ಬನ್ನಿ. ಇವೆಲ್ಲ ಏನು ಹುಡುಗಾಟದ ಮಾತಾನ ಸರ್? ಆಯ್ತಾ ಬೇರೆ ಬರೋ ವರ್ಷದೊಳಗೆ ಸಾಕ್ಸ್ಬಿಟ್ಟಿದ್ದಾರೆ ನೋಡಿ. ಅಜ್ಜಿ ಬರ್ತಾರೆ, ತಿಮ್ಮಕ್ಕ ಅವ್ರು ಬರ್ತಾರೆ ಅಂದ ತಕ್ಷಣನೇ ಅದ್ರ ನಾಮಾವಶೇಷನೂ ಸಿಕ್ಬಾರ್ದು, ಆ ಥರ ಮಾಡ್ಬಿಟ್ಟಿದ್ದಾರೆ ನೋಡಿ.